Bhakti Dhare YouTube ಚಾನಲ್ಗೆ ಸ್ವಾಗತ.
ಭೂತಾಯಿಯ ಹಸಿರು ಜೀವಕೋಟಿ ಉಸಿರು, ಭುವಿಯಲಿ ಬದುಕಲು ನಾವು ನೆಡಬೇಕು.
ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀ ಶಿವಶಂಕರ್ ಅವರೇ ಹಾಗೂ ಪ್ರವೀಣ್ ರವರೇ, ನಮ್ಮ ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಸೌಭಾಗ್ಯ ಮೇಡಮ್ ಮತ್ತು ವೃಂದದವರಿಗೆ ಮತ್ತು ನಮ್ಮ ಎಲ್ಲ ಪ್ರೀತಿಯ ಮಕ್ಕಳಿಗೆ ಎಲ್ರಿಗೂ ನಮಸ್ಕಾರ. ಸೊ ನಮ್ಮ ಈ ಪ್ರಕೃತಿ ಮಾತೆಯನ್ನು ನಾವು ಎಷ್ಟು ಚೆನ್ನಾಗಿ ಅದನ್ನು ಕಾಪಾಡ್ತೀವಿ, ಅಷ್ಟು ಚೆನ್ನಾಗಿ ನಮ್ಮನ್ನು ಅದು ಕಾಪಾಡುತ್ತೆ. ನಾವು ಪ್ರಕೃತಿಯನ್ನು ಯಾವ ರೀತಿ ಪ್ರತಿಯೊಂದು ಗಿಡ ಮರ ಪಶು ಪಕ್ಷಿ ಪ್ರಾಣಿಗಳನ್ನು ನಾವು ಅವರು ಕೂಡ ನಮ್ಮ ಈ ಇಡೀ ಜಗತ್ತಿನ ಈ ಸಂಸಾರದ ಅವರು ಒಂದು ಸದಸ್ಯರು ಇದ್ದಂಗೆ. ಯಾರಿಗೂ ನಾವು ಹಾನಿ ಮಾಡಬಾರ್ದು. ಯಾವುದು ಯಾವುದೇ ವಸ್ತುವನ್ನು ಪ್ರಕೃತಿಯಲ್ಲಿ ಪರಮಾತ್ಮ ಕೊಟ್ಟಿರುವಂಥ ಮರ ಗಿಡ ನೀರು ಗಾಳಿ ಎಲ್ಲವನ್ನ ನಾವು ಕಾಪಾಡ್ಕೊಂಡು ಬರಬೇಕು. ಅದನ್ನು ಶುದ್ಧವಾಗಿಡಬೇಕು, ಪವಿತ್ರವಾಗಿಡಬೇಕು. ಆವಾಗಲೇ ನಾವು ಆರೋಗ್ಯವಾಗಿರೋದಕ್ಕೆ ಸಾಧ್ಯ. ನಾವು ಇರೋ ಜಾಗ ಫಸ್ಟ್ ಯಾವಾಗಲೂ ನೀಟ್ ಆ್ಯಂಡ್ ಕ್ಲೀನಾಗಿರಬೇಕು. ಅದ ನಂತರ ನಾವು ಉಡೋ ಬಟ್ಟೆ ಯಾವಾಗಲೂ ನೀಟ್ ಆ್ಯಂಡ್ ಕ್ಲೀನ್ ಆಗಿರಬೇಕು. ಅದ್ರ ನಂತರ ಅದ್ರ ಜೊತೆಗೆ ನಾವು ಊಟ ಮಾಡೋ ಊಟನೂ ಕೂಡ ಶುದ್ಧವಾಗಿರಬೇಕು. ನಾವು ಊಟ ಮಾಡೋ ಊಟನೂ ಕೂಡ ಶುದ್ಧವಾಗಿರಬೇಕು, ಪವಿತ್ರವಾಗಿರಬೇಕು. ಆವಾಗ ನಾವು ಯಾವುದೇ ಕಾಯಿಲೆಗೆ ತುತ್ತಾಗಲ್ಲ. ನಾವು ಸಿಕ್ಕಿದ್ದೆಲ್ಲ ತಿಂತೀವಿ, ಹಾಗಾಗಿ ನಮಗೆ ಕಾಯಿಲೆ ಬರುತ್ತೆ. ಇವಾಗ ನೋಡಿ, ನಿಮ್ಮ ಎದುರುಗಡೆ ನೋಡಿ ಎಷ್ಟು ಪಶು ಪಕ್ಷಿ ಪ್ರಾಣಿಗಳು ಇದ್ದಾವೆ. ಅವು ನಮಗೆ ಕಾಯಿಲೆ ಬೀಳ್ತಾವ? ಬೀಳಲ್ಲ. ಯಾಕೆ? ಅವು ಪ್ರಕೃತಿ ನಿಯಮವನ್ನು ಪಾಲಿಸ್ತವೆ. ಆ ಬೆಳಿಗ್ಗೆ ನಾಲ್ಕು ನಾಲ್ಕು ನಾಲ್ಕೂವರೆಗೆ ಎದ್ದು ಬಿಡ್ತವೆ. ಎದ್ದು ಕೂಡಲೇ ಅವರು ತಮ್ಮ ಕೆಲಸಕ್ಕೆ, ಅವ್ರಿಗೆ ಯಾರು ಎಬ್ಬರ್ಸೋ ಅವಶ್ಯಕತೆ ಇಲ್ಲ, ತಾವಾಗೇ ಎದ್ದು ಬಿಡ್ತಾವೆ. ಯಾಕೆ? ಅವರಿಗೆಲ್ಲ ಪರಮಾತ್ಮ ರಕ್ಷಣೆ ಕೊಡ್ತಿದ್ದಾರೆ, ಅವರನ್ನು ನಿಯಂತ್ರಣ ಮಾಡ್ತಿದ್ದಾರೆ. ಅವ್ರು ಯಾವಾಗಲೂ ಒಳ್ಳೆ ಕೆಲಸಕ್ಕಂತಾನೆ ಈ ಜಗತ್ತಿನಲ್ಲಿ ಆ ಪಶು ಪಕ್ಷಿ ಮರ ಗಿಡ ಎಲ್ಲವೂ ನಮ್ಮ ಮನುಷ್ಯನ ಸಹಾಯ ಮಾಡೋದಕ್ಕಂತಾನೆ ಇರೋ ಇರೋದು. ನಾವು ಅದನ್ನು ಕೊಲ್ಲಬಾರ್ದು, ಅದಕ್ಕೆ ನಷ್ಟ ಮಾಡಬಾರ್ದು, ಅದಕ್ಕೆ ನೋವು ಕೊಡಬಾರ್ದು. ನೀವು ಬೆಳಿಗ್ಗೆ ಎದ್ದು ಕೂಡಲೇ ಎದ್ದು ಕೂಡಲೇ ಆದಷ್ಟು ಬೇಗ ಏಳಬೇಕು. ಎದ್ದು ಏನು ಮಾಡಬೇಕು? ಎಲ್ಲಕ್ಕಿಂತ ಮುಂಚೆ ಪರಮಾತ್ಮನ ಧ್ಯಾನ, ಭಗವಂತನ ಧ್ಯಾನ ಮಾಡಬೇಕು. ಹಾಂ, ಒಂದು ಐದು ನಿಮಿಷ. ಹಾಂ, ಬೆಳಿಗ್ಗೆ ಎದ್ದ ಕೂಡಲೇ ಒಂದು ಶ್ಲೋಕ ನಿಮಗೆ ಹೇಳ್ಕೊಡ್ತೀನಿ. ಯಾರು ಹೇಳ್ತೀರಾ, ಪರಮಾತ್ಮ ನಿಮ್ಮ ಒಳಗಡೆ ಇದ್ದಾನೆ. ಅವನು ಯಾವಾಗಲೂ ನಿಮ್ಮನ್ನು ಎಷ್ಟು ನೀವು ಅವರನ್ನು ನೀವು ಭಕ್ತಿಯಿಂದ, ನಿಷ್ಠೆಯಿಂದ, ಶ್ರದ್ಧೆಯಿಂದ ಧ್ಯಾನ ಮಾಡ್ತೀರಾ, ಅಷ್ಟು ಚೆನ್ನಾಗಿ ನಿಮ್ಮನ್ನು ಅವ್ರು ಕಾಪಾಡ್ತಾನೆ. ಆಯಿತಾ? ಒಂದು ಶ್ಲೋಕ ಇದೆ, ತ್ವಮೇವ ಮಾತಾಚ ಪಿತಾ ತ್ವಮೇವ. ಹೇಳಿ, ತ್ವಮೇವ ಮಾತಾಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಈ ಮಂತ್ರ ನೀವು ಬೆಳಿಗ್ಗೆ ಎದ್ದ ಕೂಡಲೇ ನೀವು ಮನಸ್ಸಿಂದ ನೆನೆಸ್ಕೊಳ್ಳಿ, ಆಯ್ತಾ? ನೀವು ಯಾವಾಗಲೂ ಚುರುಕಾಗಿರ್ತೀರಾ, ಆರೋಗ್ಯವಾಗಿರ್ತೀರಾ, ಮತ್ತೆ ನೀವು ಈ ಶಾಲೆಗೆ ಒಳ್ಳೆ ವಿದ್ಯಾರ್ಥಿಯಾಗಿ ಮುಂದಿನ ಶಾಲೆಗೆ ಹೋಗೋದಕ್ಕೆ ನಿಮಗೆ ಪರಮಾತ್ಮ ಆಶೀರ್ವಾದ ಕೊಡ್ತಾನೆ. ಆಯ್ತಾ? ಎಲ್ಲರೂ ಮಾಡ್ತೀರಲ್ಲ? ನಮಸ್ಕಾರ ಎಲ್ರಿಗೂ, ತುಂಬ ಧನ್ಯವಾದ.
ಪ್ರೀತಿಯ ಮಕ್ಕಳೇ, ಆಗ್ಲೇ ಪ್ರಾರ್ಥನೆಯಲ್ಲಿ ಒಬ್ಬರನ್ನ ನೆನೆಸ್ಕೊಂಡ್ರು ನಮ್ಮ ಈ ಶಾಲಾ ಮಗು. ಯಾರದು? ಕೃಷ್ಣ. ಕೃಷ್ಣ ಎಲ್ರಿಗೂ ಗೊತ್ತು. ಯಾರ್ಯಾರಿಗೆ ಗೊತ್ತಿದೆ? ಕೈ ಎತ್ತಿ ನೋಡೋಣ. ಯಾರಿಗೆಲ್ಲ ಕೃಷ್ಣ ಗೊತ್ತು? ಆ ವೆರಿ ಗುಡ್. ಇಲ್ಲಿ ಎಲ್ರಿಗೂ ಕೃಷ್ಣ ಗೊತ್ತಿದ್ದಾನೆ. ಇಳಿಸಿ ಇಳಿಸಿ. ಆ ಕೃಷ್ಣನ ವಂಶ, ಅವನು ಕೃಷ್ಣ ಇವತ್ತಿದ್ದಿದ್ದಿಲ್ಲ. ಕೃಷ್ಣ ಐದು ಸಾವಿರ ವರ್ಷಗಳ ಹಿಂದೆ ಈ ಭಾರತ ಭೂಮಿಯಲ್ಲಿ ಹುಟ್ಟಿ ಬಂದಿದ್ದ. ಆ ಕೃಷ್ಣನ ವಂಶದವರು ಇಂದಿನವರೆಗೂ ಕೂಡ ಕೇವಲ ಒಂದು ಎಪ್ಪತ್ತು ವರ್ಷದ ಹಿಂದಕ್ಕೂ ನಮ್ಮ ರಾಜ್ಯವನ್ನು ಆಳ್ತಾ ಇದ್ರು. ಅವರಲ್ಲಿ ಪ್ರಮುಖವಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ಅವರು ಸುಮಾರು ಎಪ್ಪತ್ತು ವರ್ಷಗಳು ಈ ಒಂದು ರಾಜ್ಯವನ್ನ ಆಳಿದ್ರು. ಅವರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಪಟ್ಟಕ್ಕೆ ಬಂದಂಥದ್ದು. ಅವರ ಪಟ್ಟಕ್ಕೆ ಬಂದಂತ ದಿನವನ್ನ ನಾವು ಅವರ ನೆನಪಿನಲ್ಲಿ ಬಹಳ ಸಂತೋಷ ಆಗುತ್ತೆ. ಯಾಕೆಂದ್ರೆ ಈ ಭೂಮಿಯಲ್ಲಿ ಏನಾದ್ರೂ ಎಲ್ರೂ ಕೂಡ ಯಾರು ಬೇಕಾದ್ರೂ ಅವ್ರಿಗಿಷ್ಟವಾದಂತ ದೇವರನ್ನ ಪೂಜೆ ಮಾಡಬಹುದು, ಅವ್ರಿಗಿಷ್ಟವಾದಂತ ಒಂದು ರೀತಿಯಲ್ಲಿ ಬದುಕಬಹುದು, ಇನ್ನೊಬ್ಬರಿಗೆ ತೊಂದರೆ ಕೊಡದೇ ಬದುಕಬಹುದು, ಇನ್ನೊಂದು ಪ್ರಾಣಿಯನ್ನು ಕೊಲ್ಲದೆ ಬದುಕಬಹುದು, ಇನ್ನೊಂದು ಗಿಡ ಮರಗಳನ್ನ ಉಳಿಸ್ಕೊಳ್ಬಹುದು. ಸ ನಮ್ಮ ಒಂದು ಏನು ಪ್ರಕೃತಿ ಇದೆ, ಈ ಪ್ರಕೃತಿಗೆ ನಾವು ಹೊಂದಿಕೊಂಡು ಬದುಕಬಹುದು ಅನ್ನುವಂಥ ಒಂದು ದಾರಿಯನ್ನ ಏನಾದ್ರೂ ಕೊಟ್ಟಿದ್ರೆ ಅದು ಸನಾತನ ಧರ್ಮ. ಅದಕ್ಕೆ ಹುಟ್ಟು ಅನ್ನೋದಿಲ್ಲ, ಯಾರೋ ಒಬ್ಬ ವ್ಯಕ್ತಿ ಹೇಳಿದ್ದಲ್ಲ, ಅದು ತಾನಾಗೆ ತಾನು ಪ್ರಕೃತಿಯೊಂದಿಗೆ ಬಂದಿದೆ. ಕಲ್ಲು ಮಣ್ಣು ಎಲ್ಲ ಹೇಗೆ ಬಂದಿದ್ಯೋ, ಹೇಗೆ ಗಿಡ ಮರಗಳು ಬಂದಿದ್ಯೋ, ಹೇಗೆ ಪ್ರಾಣಿ ಪಕ್ಷಿಗಳು ಬಂದಿದ್ಯೋ, ಅದೇ ರೀತಿಯಲ್ಲಿ ಈ ಧರ್ಮವೂ ಸಹ ಬಂದಿದೆ. ಎಲ್ಲ ಪ್ರಾಣಿಗಳಿಗೂ ಒಂದೇ ಅಪ್ಪ ಇಲ್ಲ, ಎಲ್ಲ ಒಂದು ಗಿಡಗಳಿಗೂ ಒಂದೇ ಬೀಜ ಇಲ್ಲ. ಪ್ರತಿ ಪ್ರತಿ ಈ ಪ್ರಕೃತಿಯಲ್ಲಿ ವಿವಿಧವಾದಂತ ಹಲವಾರು ರೀತಿಯ ಪ್ರಾಣಿ ಪಕ್ಷಿ ಮೃಗಗಳು ಹಾಗೆ ಜೀವಿಗಳು, ಕಣ್ಣಿಗೆ ಕಾಣದಂತಹ ಜೀವಿಗಳು, ಸಣ್ಣ ಸಣ್ಣ ಜೀವಿಗಳು, ದೊಡ್ಡ ದೊಡ್ಡ ಆನೆ ಅಂತ ದೊಡ್ಡ ದೊಡ್ಡ ಜೀವಿಗಳು ಕೂಡ ಎಲ್ಲವೂ ಇದೆ. ಎಲ್ಲದಕ್ಕೂ ಒಂದೇ ಪ್ರಾ ಅಪ್ಪ ಇಲ್ಲ, ಆದ್ರೆ ಎಲ್ಲದಕ್ಕೂ ಅಪ್ಪ ಇದ್ದಾನೆ. ಹಾಗೆ ನಮ್ಮ ಒಂದು ಧರ್ಮದಲ್ಲೂ ಕೂಡ ಪ್ರತಿಯೊಂದು ವಸ್ತುವಿಗೂ ಒಂದೊಂದು ಅಪ್ಪ ಇದ್ದಾನೆ. ಅವನು ಆ ಈ ಒಂದು ಧರ್ಮವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಆ ಹಲವಾರು ರೀತಿಯಲ್ಲಿ ಹೇಗೆ ಹಲವಾರು ಗಿಡಗಳನ್ನ ಕೊಟ್ಟಿದೆಯೋ ಪ್ರಕೃತಿ, ಅದೇ ರೀತಿಯಲ್ಲಿ ಹಲವಾರು ದೇವರುಗಳನ್ನ ನಮ್ಮ ಪ್ರ ಧರ್ಮ ಕೊಟ್ಟಿದೆ. ನೀವು ನೀವು ನಿಮ್ಮ ಮನಸ್ಸಿಗೆ ಯಾರು ದೇವರು ಅನ್ಸುತ್ತೋ ಅದನ್ನ ಪೂಜೆ ಮಾಡ್ತಕ್ಕಂಥ ಒಂದು ಸ್ವತಂತ್ರವನ್ನ, ಡೆಮಾಕ್ರಸಿಯನ್ನ, ಪ್ರಜಾಪ್ರಭುತ್ವವನ್ನ ನಮ್ಮ ಧರ್ಮ ಮೂಲದಿಂದಲೇ ಕೂಡ ಕೊಡ್ತಾ ಕೊಡ್ತಾ ಬಂದಿದೆ. ಹಾಗೆ ನಮ್ಮ ಮೈಸೂರು ಮಹಾರಾಜರು ಅವರ ಒಂದು ಆಡಳಿತದ ಕಾಲದಲ್ಲಿ ಸಾವಿರಾರು ದೇವಸ್ಥಾನಗಳನ್ನ, ಸಾವಿರಾರು ಮಸೀದಿಗಳನ್ನ, ಸಾವಿರಾರು ಚರ್ಚ್ಗಳನ್ನು ಸಹ ಉದ್ಧಾರ ಮಾಡಿದ್ದಾರೆ. ಅವರು ಯಾವುದೇ ಒಂದು ಧರ್ಮಕ್ಕೆ ಮೀಸಲಾಗಿ ಇದ್ದವರಲ್ಲ, ಆದರೆ ಅದರ ಜೊತೆಗೆ ಪ್ರಕೃತಿ ಮಾತೆಯ ಸೇವೆಯನ್ನ ಅವರು ನಿರಂತರವಾಗಿ ಮಾಡ್ತಾ ಬಂದಿದ್ರು. ಆ ಒಂದು ಸೇವೆಯನ್ನ ನೆನೆಸ್ಕೊಳ್ತಾ ಈ ಒಂದು ಜೀವನ ನಡಿಬೇಕು ಅಂತಂದ್ರೆ ನಮಗೆ ಹೇಗೆ ಕಣ್ಣು, ಮೂಗು, ಬಾಯಿ ಮತ್ತೆ ಎಲ್ಲ ಅವಯವಗಳಿದೆ ಅಲ್ವಾ, ಒಬ್ಬ ಮನುಷ್ಯನಿಗೆ ಒಂದೇ ಇಲ್ಲ, ಹಾಗೆ ಎಲ್ಲಾ ರೀತಿಯ ಇದು ಕೂಡ ವ್ಯವಸ್ಥೆ ನಮ್ಮಲ್ಲಿ ಬೇಕಾಗ್ತದೆ. ಗಿಡ ಮರಗಳು ಇರಬೇಕು, ಪ್ರಾಣಿಗಳು ಇರಬೇಕು. ಇವುಗಳಿಲ್ಲ ಅಂತಂದ್ರೆ ನಿಮ್ಗೆ ಆಕ್ಸಿಜನ್ ಎಲ್ಲಿಂದ ಬರುತ್ತೆ? ಆಕ್ಸಿಜನ್ ಬೇಕು ಅಂತಂದ್ರೆ ನಮ್ಗೆಲ್ಲ ಉಸಿರಾಟ ಆಡ್ತೀವಲ್ವಾ, ಪ್ರತಿ ನಿಮಿಷದಲ್ಲೂ ಕೂಡ ನಾವು ಉಸಿರಾಟ ಆಡ್ಬೇಕು ಅಂತಂದ್ರೆ ಆಕ್ಸಿಜನ್ ಬೇಕು. ಆಕ್ಸಿಜನ್ ಬೇಕು ಅಂತಂದ್ರೆ ಅದು ಎಲ್ಲಿಂದ ಬರುತ್ತೆ? ಗಿಡ ಮರಗಳಿಂದ ಬರುತ್ತೆ. ಗಿಡ ಮರಗಳು ಸತ್ತೋದ್ರೆ ಏನಾಗುತ್ತೆ? ನಮ್ಗೆ ಆಕ್ಸಿಜನ್ ಸಿಗಲ್ಲ. ಆಕ್ಸಿಜನ್ ಸಿಗ್ಲಿಲ್ಲ ಅಂದ್ರೆ ಏನಾಗುತ್ತೆ? ನಾವೆಲ್ಲ ಕೂಡ ಸಾಯ್ತೇವೆ. ಯಾರಿಗೆಲ್ಲ ಸಾವಿಷ್ಟ?
ನಿಮ್ಗೆಲ್ಲ ಇಷ್ಟನಾ? ಇಲ್ಲ ಅಲ್ವಾ? ಎಲ್ರಿಗೂ ಬದುಕ್ಬೇಕಲ್ವಾ? ಮುಂದೆ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಎಲ್ಲ ಬದುಕ್ಬೇಕು. ಅದಕ್ಕಾಗಿ ಆ ಒಂದು ನಮಗೋಸ್ಕರ ಮತ್ತೆ ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಮೊಮ್ಮಕ್ಕಳಿಗೋಸ್ಕರ ನಾವು ಇವತ್ತು ಗಿಡ ಮರಗಳನ್ನ ನೆಡಬೇಕು, ಅವುಗಳನ್ನು ಚೆನ್ನಾಗಿ ಬೆಳೆಸಬೇಕು. ಆ ಚೆನ್ನಾಗಿ ಬೆಳೆಸಿದ್ರೆ ಮಾತ್ರ ನಾವು ಮತ್ತೆ ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು ಎಲ್ಲವೂ ಸಹ ಈ ಭೂಮಿಯಲ್ಲಿ ಉಳ್ಕೊಳ್ಳೋದಕ್ಕೆ ಸಾಧ್ಯ. ಇಡೀ ಬ್ರಹ್ಮಾಂಡದಲ್ಲಿ ಭೂಮಿ ಒಂದೇ ಜೀವಂತವಾದಂತ ಒಂದು ತಾಯಿ. ಈ ತಾಯಿಯನ್ನು ನಾವು ಆ ಜೀವ ಕಳೆದು ಬಿಟ್ರೆ ಮತ್ತೆ ನಾವು ಜೀವ ಕೊಡೋದು ಸಾಧ್ಯ ಇಲ್ಲ. ಅದಕ್ಕಾಗಿ ನಾವು ಜೀವವನ್ನ ಬೆಳೆಸ್ಬೇಕು. ಆ ಜೀವಿಗಳು ಬೆಳಿಬೇಕು ಅಂತಂದ್ರೆ ಮರಗಳು, ಗಿಡಗಳನ್ನು ಬೆಳಿಬೇಕು. ಅವುಗಳಿಗೂ ಸಹ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಸಹ ನಾವು ಹಣ್ಣುಗಳನ್ನ ಸಿಗೋ ರೀತಿಯಲ್ಲಿ ನಿಮ್ಗೆ ನಮ್ಗೆ ಹೇಳ್ತಾ ಇದ್ರು ಇವತ್ತು ಆರ್ ಎಫ್ ಅವರು, ಇಲ್ಲಿ ರೇಂಜ್ ಫಾರೆಸ್ಟ್ ಆಫೀಸರ್ ಅವರು ನೇರಳೆ ಹಣ್ಣಿನ ಗಿಡಗಳನ್ನ ನಿಮ್ಗೆ ಕಳಿಸ್ಕೊಟ್ಟಿದಾರಂತೆ. ಬಹಳ ಸಂತೋಷ. ಅದು ಮನುಷ್ಯರು ಹೆಚ್ಚಾಗಿ ತಿನ್ನಬಹುದು, ಮತ್ತೆ ಪ್ರಾಣಿ ಪಕ್ಷಿಗಳಿಗೂ ಸಹ ಸಿಗತ್ತೆ. ಆ ದೊಡ್ಡ ದೊಡ್ಡ ಹಣ್ಣುಗಳನ್ನ ಹಾಕಿದ್ರೆ ಮನುಷ್ಯ ಮಾತ್ರ ಕಿತ್ಕೊಂಡ್ಬಿಡ್ತಾನೆ. ಆದ್ರೆ ಈ ಹಣ್ಣು ಎಲ್ರಿಗೂ ಸಿಗುತ್ತೆ ಮತ್ತೆ ಹೆಚ್ಚಿಗೆ ಸಿಗುತ್ತೆ. ಹಾಗಾಗಿ ಈ ಗಿಡಗಳನ್ನ ಯಾರು ಚೆನ್ನಾಗಿ ಬೆಳೆಸ್ತೀರಾ, ಒಬ್ಬೊಬ್ರು ಒಂದೊಂದು ಗಿಡ ಇಟ್ಕೊಳ್ಳಿ. ನೀವೆಲ್ಲರೂ ಒಂದೊಂದು ನಿಮ್ಮ ಮನೆಗಳ ಹತ್ರ ಹಾಕೋಬಹುದು, ಅಥವಾ ನಿಮ್ಮ ಹೊಲಗದ್ದೆಗಳಲ್ಲಿ ಎಲ್ಲಾದ್ರೂ ಹಾಕೋಬಹುದು. ಅವುಗಳನ್ನ ಹಾಕೊಳ್ಬೇಕು, ಮತ್ತೆ ಚೆನ್ನಾಗಿ ಬೆಳೆಸ್ಬೇಕು. ಯಾರು ಚೆನ್ನಾಗಿ ಬೆಳೆಸ್ತಾರೆ ಅವ್ರಿಗೆ ಮುಂದಿನ ವರ್ಷ ಪ್ರೈಸ್ ಕೊಡ್ತೀವಿ. ಯಾರಿಗೆಲ್ಲ ಪ್ರೈಸ್ ಬೇಕು ಕೈ ಎತ್ತಿ. ಎಲ್ಲ ಚೆನ್ನಾಗಿ ಬೆಳೆಸ್ತೀರಾ ಗಿಡ ಗಿಡಗಳನ್ನ? ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಗಿಡ ಬೆಳೆಸ್ಬೇಕು. ವೆರಿ ಗುಡ್, ಎಲ್ಲ ಕೈ ಇಳಿಸ್ಕೋಬೋದು. ಇದೇ ಕಾರ್ಯಕ್ರಮವನ್ನ ಹನೂರು ತಾಲೂಕಿನಲ್ಲಿ ಹಲವಾರು ಶಾಲೆಗಳಲ್ಲಿ, ಹೈಸ್ಕೂಲ್ಗಳಲ್ಲಿ ಇದರಲ್ಲೆಲ್ಲ ನಾವು ಸುಮಾರು ಒಂದು ಏಳು ವರ್ಷಗಳಿಂದ ಮಾಡ್ತಾ ಬಂದಿದ್ವಿ. ಬೆಂಗಳೂರಿನಲ್ಲಿ ಅದಕ್ಕಿಂತ ಮೊದಲು ಐದು ವರ್ಷ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವು. ಈಗ ಹನ್ನೆರಡನೇ ವರ್ಷದ ಕಾರ್ಯಕ್ರಮ. ಈ ವರ್ಷ ಸುಮಾರು ಒಂದು ಹನ್ನೆರಡು ಸಾವಿರಕ್ಕೆ ನಮ್ಮ ಗಿಡಗಳನ್ನ ನಡೆಸಿದ್ದೇವೆ. ಹಾಗೆ ಇನ್ನು ಮುಂದೆ ನಾವು ಹೆಚ್ಚಿನ ಸಸಿಗಳನ್ನ ನೆಡೋದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಉದ್ದೇಶ ಹೊಂದಿದ್ದೇವೆ. ಈ ವರ್ಷ ಆಕ್ಚುಲಿ ನಾಳೆ ಶನಿವಾರ ಚಾಮುಂಡೇಶ್ವರಿಯ ಜ ಜಯಂತ್ಯೋತ್ಸವ ಇದೆ. ಅದನ್ನ ಆರಂಭಿಸಿದವರು ಕೂಡ ನಮ್ಮ ಮುಮ್ಮಡಿ ಕೃಷ್ಣರಾಜ ಒಡೆಯರವರು. ಆ ಒಂದು ಕಾರ್ಯಕ್ರಮದ ನೆನಪಿಟ್ಟುಕೊಂಡು ನಾವು ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಅದಕ್ಕೆ ಈಗಿನ ಮಹಾರಾಜರಾದಂತ ಯದುವೀರ್ ಒಡೆಯರವರು ಬರ್ತೀವಿ ಅಂತ ಹೇಳಿದ್ರು. ಅವರು ಬಹಳ ಬ್ಯುಸಿ ಇರೋದ್ರಿಂದ ಈಗ ಪಾರ್ಲಿಮೆಂಟ್ ಇದು ಸೆಷನ್ ನಡೀತಾ ಇರೋದ್ರಿಂದ ಅವರು ಅಲ್ಲಿ ಮೊದಲನೇ ಬಾರಿಗೆ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ, ಭಾಗವಹಿಸ್ತಾ ಇದ್ದಾರೆ. ಅದಕ್ಕಾಗಿ ಅವರು ಬ್ಯುಸಿ ಇದ್ದಾರೆ. ಮುಂದಿನ ಒಂದು ದಿನಗಳಲ್ಲಿ ಇಟ್ಕೊಳ್ಳೋಣ ಅಂತ ಹೇಳಿದ್ದಾರೆ.
ಆಗಸ್ಟ್ ಹದಿನೈದರ ಒಂದು ಸುತ್ತಮುತ್ತದಲ್ಲಿ ಅಲ್ಲಿ ಸುಮಾರು ಒಂದು ಲಕ್ಷ ಗಿಡಗಳನ್ನ ನೆಡತಕ್ಕಂತ ಒಂದು ಕಾರ್ಯಕ್ರಮವನ್ನ ಈ ವರ್ಷ ನಾವು ಆಯೋಜನೆ ಮಾಡ್ತಾ ಮಾಡೋರಿದ್ದೇವೆ. ಎಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ನಿಮ್ಮಿಂದ ಇತಿ ನಿಮ್ಮಿಂದ ಒಂದು ಆರಂಭ ಆಗ್ತಾ ಇದೆ. ಈ ವರ್ಷದ ಕಾರ್ಯಕ್ರಮ ಬಹಳ ಸಂತೋಷದ ಕಾರ್ಯಕ್ರಮ. ನಮ್ಮ ಪ್ರಜ್ಞಾನಂದ್ಜಿ ಅವರು ನಮ್ಮ ಊರಿನಲ್ಲೂ ಕೂಡ ಮಾಡಿ ಅಂತ ಕೇಳ್ಕೊಂಡಿದ್ದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೈ ಸಹಕಾರ ಎಷ್ಟಾಗುತ್ತೋ ಅಷ್ಟನ್ನ ಕೈ ಜೋಡಿಸಿದ್ದೇವೆ. ಮುಂದೆ ನೀವು ಇಲ್ಲೂ ಕೂಡ ಚೆನ್ನಾಗಿ ಈ ನೋಡಿ, ಅಲ್ಲೆಲ್ಲ ಬಟ್ ಬಯಲು ಬಟಾಬಯಲು ಕಾಣಿಸ್ತಾ ಇದೆ. ಇವತ್ತು ಸುತ್ತಮುತ್ತ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಹಳ ನಾಶ ಹೊಂದಿಸ್ತಾ ಇದ್ದಾರೆ. ನಾವು ನೋಡಿದ್ದೀವಿ, ಆ ಈ ಚನ್ನಗಿರಿ ಬೆಟ್ಟದ ಮೇಲೆ ಹೋದ್ರೆ ನಿಮ್ಗೆ ಕಾಣಿಸುತ್ತೆ ಎಷ್ಟೋ ಇದನ್ನೆಲ್ಲ ಬೆಟ್ಟ ಗುಡ್ಡಗಳನ್ನ ಉಡಿಸ್ ಮಾಡ್ತಾ ಇದ್ದಾರೆ. ಆ ಇಲ್ಲೆಲ್ಲ ಗಣಿಗಾರಿಕೆ ಮಾಡಿ ಬಹಳ ಹಾಳು ಮಾಡ್ತಾ ಇದ್ದಾರೆ. ಆದ್ರೆ ಅವ್ರು ಆ ತರ ಮಾಡಿದ್ರು ಅಂತ ನಾವು ಸುಮ್ನೆ ಇದ್ಬಿಟ್ರೆ ಸೊಳ್ಳೆ ಬಂದ್ ಕಚ್ಕೊಂಡು ಹೋಯ್ತು ನಮ್ಗೇನಾಗುತ್ತೆ ಅಂತ ಅನ್ಕೊಂಡ್ ಕೂತ್ಕೊಂಡ್ರೆ ಡೆಂಗ್ಯೂ ಜ್ವರ ಬರುತ್ತೆ. ಅದೇ ರೀತಿ ಆ ಇದು ಪ್ರಕೃತಿ ಹಾಳಾಗೋದ್ರೆ ಹೋಗ್ಲಿ ಅಂತ ನಾವು ಸುಮ್ನೆ ಕೂತ್ಕೊಂಡ್ರೆ ನಮ್ಗೆ ಭೂಮಿಗೆ ಕಾಯಿಲೆ ಬರುತ್ತೆ. ಆ ಕಾಯಿಲೆನ ತಪ್ಪಿಸ್ಕೋಬೇಕು ಅಂತಂದ್ರೆ ನಾವು ಬಟ್ಟೆ ಹಾಕೋಬೇಕು. ಸೊಳ್ಳೆ ಕಚ್ಚದೆ ಇರೋ ರೀತಿಯಲ್ಲಿ ಹೇಗೆ ಬಟ್ಟೆ ಹಾಕೊಳ್ತೀವೋ ಅದೇ ರೀತಿ ತಾಯಿ ಭೂತಾಯಿಗೆ ನಾವು ಬಟ್ಟೆ ಕೊಡ್ಬೇಕಾದ್ರೆ ಹಸಿರನ್ನು ಉಡಿಸ್ಬೇಕು. ಹಸಿರು ಉಡಿಸಿದ್ರೆ ಭೂತಾಯಿ ನಮ್ಗೆ ಸುರಕ್ಷಿತವಾಗಿರ್ತಾಳೆ, ನಮಗೂ ಕೂಡ ಅವಳು ಜೀವಂತವಾಗಿರ್ತಾಳೆ, ನಾವು ಕೂಡ ಅವಳ ಜೊತೆ ಅವಳ ಮಕ್ಕಳು, ನಾವೆಲ್ಲ ಆ ಭೂತಾಯಿಯ ಮಕ್ಕಳು. ಆ ಮಕ್ಕಳು ಕೂಡ ಸ ಸಂತೋಷವಾಗಿ ಬದುಕೋದಕ್ಕೆ ಒಂದು ದಾರಿ ಆಗುತ್ತೆ. ಆ ಒಂದು ದಾರಿಯನ್ನ ನೀವೆಲ್ಲ ಕಲ್ಪಿಸ್ಕೊಡ್ಬೇಕು ಅಂತ ಈ ಇವತ್ತೇ ಪ್ರತಿಜ್ಞೆ ಮಾಡಿ ನಾವು ತೆಗೆದುಕೊಳ್ತಕ್ಕಂಥ ಗಿಡವನ್ನ ಯಾವುದೇ ಕಾರಣಕ್ಕೂ ನಾವು ಕೀಳೋದಿಲ್ಲ. ಹೇಳ್ತೀರಾ ನನ್ನ ಜೊತೆಗೆ? ಹೇಳಿ. ನಾವು ತೆಗೆದುಕೊಳ್ಳುವ ಗಿಡವನ್ನು ಯಾವುದೇ ಕಾರಣಕ್ಕೂ ಕಿತ್ತು ಹಾಕುವುದಿಲ್ಲ. ಅಷ್ಟು ಮಾತ್ರವಲ್ಲದೆ ಇಂದಿನಿಂದ ಮುಂದೆ ನನ್ನ ಸುತ್ತಮುತ್ತ ಇರುವ ಯಾವುದೇ ಗಿಡ ಮರಗಳನ್ನು ನಾಶ ಮಾಡುವುದಿಲ್ಲ, ಯಾವುದೇ ಪ್ರಾಣಿಗಳನ್ನು ದುರುದ್ದೇಶಗಳಿಂದ ಕೊಲ್ಲುವುದಿಲ್ಲ. ನಾನು ಬದುಕುವ ಜೊತೆಗೆ ಬೇರೆ ಪ್ರಾಣಿ ಪಕ್ಷಿಗಳನ್ನು ಸಹ ಜೀವಿಸಲು ಅನುವು ಮಾಡಿಕೊಡುತ್ತೇನೆ. ಧನ್ಯವಾದಗಳು.
ಜೀವರಾಶಿಗಳ ಮೂಲ ಭೂಮಿ ಬಗ್ಗೆ ಮತ್ತೆ ನೈಸರ್ಗಿಕವಾಗಿ ಬಂದಿರತಕ್ಕಂತಹ ಒಂದು ಪ್ರಾಣಿ ಆಗ್ಬೋದು, ಪಕ್ಷಿಗಳು ಆಗ್ಬೋದು, ಆಗ ಹಸಿರಿನಿಂದ ಉಸಿರು ಅಂತಕ್ಕಂಥದ್ದು ಮತ್ತೆ ಸನಾತನ ಧರ್ಮದ ಕುರಿತಾಗಿ ಮಾತಾಡಿದಂತಹ ಶಿವ ಶಿವಶಂಕರ್ ಸರ್ ಅವರಿಗೆ ಧನ್ಯವಾದಗಳು.
ಈ ದಿನ ನಮ್ಮ ಶಾಲೆಯಲ್ಲಿ ಸಂಸ್ಕೃತಿ ಸೇವಾ ವಾರಿಧಿ ಸಂಸೇವಾ ಅಂತ ಹೇಳ್ಬಿಟ್ಟು ಈ ಸಂಸ್ಥೆಯವರು ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕೋಟಿ ವೃಕ್ಷ ಅಭಿಯಾನ ಮಾಡಬೇಕು ಅಂತ ಹೇಳಿ ಅವರು ಪಣ ತೊಟ್ಟಿದ್ದಾರೆ. ಮೊದಲನೇದಾಗಿ ನಮ್ಮ ಶಾಲೆಯಲ್ಲಿ ಕೋಟಿ ವೃಕ್ಷಗಳನ್ನ ನೆಡುವಂತಹ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಈ ಚಾಲನೆಯನ್ನ ನೀಡ್ತಾ ಇರೋದ್ರಿಂದ ಅವರಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದೇನು ಅಂದ್ರೆ, ಪ್ರತಿ ಒಂದು ಗಿಡ, ಕೋಟಿ ವೃಕ್ಷಗಳಲ್ಲಿ ಒಂದು ಗಿಡನೂ ಹಾಳಾಗ್ಬಾರ್ದು ಅನ್ನೋದು ನಮ್ಮ ಆಶಯ. ಆ ಒಂದು ಗಿಡನೂ ಹಾಳಾಗ್ಬಾರ್ದು ಅಂದ್ರೆ ಅದಕ್ಕೆ ಪ್ರೊಟೆಕ್ಷನ್ ಬೇಕು. ಪ್ರೊಟೆಕ್ಷನ್ ಬೇಕು. ಇಟ್ಟ ಗಿಡಕ್ಕೆ ಒಂದು ಫೆನ್ಸಿಂಗ್ ತರ ಹಾಕ್ಬಿಟ್ಟು ಇಟ್ರೆ ಆ ಕೋಟಿ ವೃಕ್ಷಗಳಲ್ಲಿ ಒಂದು ಗಿಡನೂ ಹಾಳಾಗೋದಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ದಯವಿಟ್ಟು ನೀವು ಇವಾಗ ಕಾರ್ಯಕ್ರಮವನ್ನ ಚಾಲನೆ ಮಾಡ್ತಾ ಇದ್ದೀರಾ, ಅದೊಂದು ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕು ಅಂದ್ರೆ ಪ್ರತಿಯೊಂದು ಗಿಡನೂ ಭೂಮಿ ಮೇಲೆ ನಿಲ್ಬೇಕು. ನಿಲ್ಲೋ ಹಾಗೆ ಅದಕ್ಕೆ ಒಂದು ರಕ್ಷಣೆಯನ್ನ ಕೊಟ್ಟು ಗಿಡಗಳನ್ನ ನೆಟ್ರೆ ಆ ಮುಂದಿನ ಒಂದು ಪೀಳಿಗೆಗೆ ಅದು ರಕ್ಷಣೆಯನ್ನ ಕೊಡುತ್ತೆ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ನನ್ನೆರಡು ಮಾತನ್ನ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ದಿನ ನಮ್ಮ ಶಾಲೆಯಲ್ಲಿ ವನ ಮಹೋತ್ಸವ ಕಾರ್ಯಕ್ರಮವನ್ನ ಸ್ವಾಮೀಜಿಯವರು ಹಮ್ಮಿಕೊಂಡಿದ್ದಾರೆ. ಈ ವನ ಮಹೋತ್ಸವ ಕಾರ್ಯಕ್ರಮದಲ್ಲಿ ಗಿಡಗಳನ್ನ ಬೆಳೆಸ್ತೀವಿ ಅಂತ ಮಾತು ಕೊಟ್ಟಿದ್ದೀರ ಅಲ್ವಾ? ಇವಾಗ ನಮ್ಮಲ್ಲಿ ಇಷ್ಟು ದಿವಸ ನೀವೇನ್ ಮಾಡ್ತಾ ಇದ್ರಿ, ಆ ಹೊಂಗೆ ಮರದಲ್ಲಿ ಆ ಹೂವ ಬಿಟ್ಟಾಗ ಕಾಯಿಗಳು ಬಿಟ್ಟಾಗ ಬೇಕು ಅಂತ ಕೋಲ್ ತಕೊಂಡು ಹೊಡೆಯೋದೆಲ್ಲ ಮಾಡ್ತಾ ಇದ್ರಿ. ಇವಾಗ ಸ್ವಾಮೀಜಿ ಅವ್ರಿಗೆ ಮಾತು ಕೊಟ್ಟಿದ್ದೀರಲ್ವಾ, ಇನ್ಮೇಲೆ ಯಾವುದೇ ಗಿಡವನ್ನ ನಾವು ವೇಸ್ಟ್ ಮಾಡೋದಿಲ್ಲ, ಕೀಳೋದಿಲ್ಲ ಅಂತ ಹೇಳ್ಬಿಟ್ಟು, ಆ ಯಾವುದೇ ಒಂದು ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಕೊಡೋದಿಲ್ಲ ಅಂತಾನು ಮಾತು ಕೊಟ್ರಿ ಅಲ್ವಾ? ಸುಮಾರು ಚಿಟ್ಟೆಗಳು ನಮ್ಮಲ್ಲಿ ಓಡಾಡ್ತಾ ಇದ್ರೆ ಚಿಟ್ಟೆಗಳನ್ನ ಸಹ ನೀವೇನ್ ಮಾಡ್ತೀರಾ? ಹ್ಮ್ ಇನ್ನು ಮೇಲೆ ಆತರ ಮಾಡೋದಿಲ್ಲ ಅಂತ ಮಾತು ಕೊಟ್ಟಿದ್ದೀರಾ ಅಲ್ವಾ? ಇವಾಗ ನಮ್ಮ ಫೀಲ್ಡ್ ಅಲ್ಲಿ ಕೆಲವು ಮರಗಳಿರೋದ್ರಿಂದ ನಮ್ಗೆ ಗಾಳಿ ಎಷ್ಟು ಚೆನ್ನಾಗ್ ಬರ್ತಾ ಇದೆ, ಬರ್ತಾ ಇದೆಯಾ ಇಲ್ವಾ? ಆ ಅದಕ್ಕೋಸ್ಕರ ನಾವು ಗಿಡಗಳನ್ನ ರಕ್ಷಣೆ ಮಾಡ್ಬೇಕು. ಗಿಡಗಳಿಂದ ನಮ್ಗೆ ತುಂಬಾ ಉಪಯೋಗ ಇದೆ. ಗಾಳಿ ಇವಾಗಾದ್ರೆ ಚಳಿಗಾಲ ನಮ್ಗೆ ಗಾಳಿ ತುಂಬಾನೇ ಇದೆ, ಆದ್ರೆ ಬೇಸಿಗೆ ಕಾಲದಲ್ಲಿ ತುಂಬಾ ಸೆಕೆ ಆದಾಗ ನಾವು ನಾವು ರೂಮಲ್ಲಿ ಕುತ್ಕೊಳ್ಳಕ್ಕೆ ಆಗೋದಿಲ್ಲ ಅಲ್ವಾ? ಯಾವ್ದಾದ್ರು ಮರ ಇದ್ರೆ ಸಾಕು, ಮರದ ಕೆಳಗಡೆ ಕುತ್ಕೊಳ್ಳೋಣ, ಯಾಕೆ ಗಾಳಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಲ್ವಾ, ತಣ್ಣಗಿರುತ್ತೆ ಅನ್ನೋ ಉದ್ದೇಶದಿಂದ ಇವಾಗ ಸುಮಾರು ಗಿಡಗಳನ್ನ ನಮ್ಮ ಫೀಲ್ಡ್ ಅಲ್ಲಿ ಉಣ್ತಾರೆ. ಆದ್ರೆ ಅದನ್ನ ನೀವು ರಕ್ಷಣೆ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದೀರಲ್ಲ, ಅದೇ ಪ್ರಕಾರ ಆ ಗಿಡಕ್ಕೆ ಗೊಬ್ಬರ ಸ್ವಲ್ಪ ಮಣ್ಣು ಎಲ್ಲ ತಂದು ಹಾಕೊಂಡು ಆ ಸುತ್ತಲೂ ಒಂದು ನೀರಿನ ನೀರ್ ನಿಲ್ಲೋ ಅಂತ ವ್ಯವಸ್ಥೆಯನ್ನ ಮಾಡ್ಕೊಂಡು, ನಿಮ್ ಕೈಯಲ್ಲಿ ಬಿಂದಿಗೆಯಲ್ಲೇ ತಂದು ಹಾಕಕ್ ಆಗದೆ ಇದ್ರು ಸಹ ವಾಟರ್ ಬಾಟಲ್ಸ್ ಇರುತ್ತಲ್ಲ, ಎರಡ್ ಲೀಟರ್ ವಾಟರ್ ಬಾಟಲ್ಸ್ ಅದು ಆ ನೀವು ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ಅಂತ ಒಂದು ಸಂದರ್ಭದಲ್ಲಿ ಆ ನೀರನ್ನ ತಗೊಂಬಂದು ಹಾಕಿ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲಾರ್ಗೂ ಮಾತ್ ಕೊಟ್ಟಿ ಮಾತ್ ಕೊಡ್ತೀವಿ ಅಂತ ಸರ್ ಅವ್ರಿಗೆ, ಸ್ವಾಮೀಜಿ ಅವ್ರಿಗೆ ಎಲ್ಲಾರ್ಗು ಹೇಳ್ತಾ ನೀವು ಒಪ್ಕೊಂಡು ಸರ್ ಅವ್ರಿಗೆ ಹೇಳ್ರಿ. ಈ ಎರಡು ಮಾತುಗಳನ್ನ ಹೇಳಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.
ಭೂತಾಯಿಯ ಹಸಿರು ಜೀವಕೋಟಿ ಉಸಿರು, ಭುವಿಯಲ್ಲಿ ಬದುಕಲು ನಾವು ನೆಡಬೇಕು ಗಿಡಗಳು.
ಸಂಸ್ಕೃತಿ ಸೇವಾ ವಾರಧಿ ಸಂಸೇವಾರವರು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಹೆಸರಿನಲಿ. ಸಂಸ್ಕೃತಿ ಸೇವಾ ವಾರಧಿ ಸಂಸೇವಾರವರು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಹೆಸರಿನಲಿ. ಕರ್ನಾಟಕದಲ್ಲಿ ಕೋಟಿ ಸಸಿ ನೆಡುವ ಕಾರ್ಯಕ್ರಮ. ಕರ್ನಾಟಕದಲ್ಲಿ ಕೋಟಿ ಸಸಿ ನೆಡುವ ಕಾರ್ಯಕ್ರಮ. ಗಿಡ ನೆಡುವುದು ಅನಂತ ಪುಣ್ಯಫಲದಾಯಕ. ಭೂತಾಯಿಯ ಹಸಿರು ಜೀವಕೋಟಿ ಉಸಿರು, ಭುವಿಯಲ್ಲಿ ಬದುಕಲು ನಾವು ನೆಡಬೇಕು ಗಿಡಗಳು.
ಕೋಟಿ ಗಿಡಗಳು ನೆಡುವ ಅಭಿಯಾನ, ಬನ್ನಿ ನೀವು ಕೈ ಜೋಡಿಸಿ ನಮ್ಮೊಡನೆ.
ಕೋಟಿ ಗಿಡಗಳ ನೆಡುವ ಅಭಿಯಾನ, ಬನ್ನಿ ನೀವು ಕೈ ಜೋಡಿಸಿ ನಮ್ಮೊಡನೆ.
ಹಸಿರುತನವೇ ಆಹ್ಲಾದಕರ
ಆನಂದದಾಯಕ,
ಹಸಿರುತನವೇ ಆಹ್ಲಾದಕರ
ಆನಂದದಾಯಕ. ಮರಗಳ ನೆರಳು ಮನಸ್ಸಿಗೆ ನೆಮ್ಮದಿ. ಭೂತಾಯಿಯ ಹಸಿರು ಜೀವಕೋಟಿ ಉಸಿರು, ಭುವಿಯಲ್ಲಿ ಬದುಕಲು ನಾವು ನೆಡಬೇಕು ಗಿಡಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.